Hello friends, ನಮಸ್ಕಾರ ಎಲ್ರಿಗೂ. Welcome back to my channel. Friends, ಇವತ್ತು ನಾವೆಲ್ಲರೂ ಸೇರಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಅಣ್ಣ, ಅತ್ತಿಗೆ, ಮಕ್ಕಳು ಎಲ್ಲರೂ ಕೂಡ ರೆಡಿಯಾಗಿದ್ದರು. ಇವತ್ತು ಶನಿವಾರ ಬೆಳಿಗ್ಗೆ ಟೈಮ್ 9 ಗಂಟೆ ಆಗ್ತಾ ಬಂದಿದೆ. ನನ್ನ ದೊಡ್ಡಮ್ಮನ ಮಗನ ಮದುವೆ ಇತ್ತು ನಿನ್ನೆ ಶುಕ್ರವಾರ, ಅಂದರೆ 6ನೇ ತಾರೀಕು. ಆಲ್ರೆಡಿ ಮದುವೆ ವಿಡಿಯೋನ ಕೂಡ ನಾನು ಶೇರ್ ಮಾಡಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ನೋಡ್ಬೋದು. ಹಾಗೆ ಮೆಹಂದಿ ಮತ್ತು ಹಳದಿ ಶಾಸ್ತ್ರದ ವಿಡಿಯೋನ ಕೂಡ ಶೇರ್ ಮಾಡಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಇವಾಗ ನಾವು ಗಾಡಿಯಲ್ಲಿ ಹೊರಟಿದ್ದೀವಿ, ಎಲ್ಲರೂ ಕೂಡ ಇದ್ದೀವಿ. ಅಪ್ಪ, ಅಮ್ಮ, ನಾನು, ಅಣ್ಣ, ಅತ್ತಿಗೆ, ಅಕ್ಕ, ಮಕ್ಕಳು ಎಲ್ಲರೂ ಕೂಡ ಇದ್ದೀವಿ. ನಾವಿವಾಗ ಮೊದಲು ಹೋಗ್ತಾ ಇರೋದು ಗುಡ್ಡಮಡಿ ಟೆಂಪಲ್ಗೆ. ನಮ್ಮನೆಯಿಂದ ವೆಹಿಕಲ್ನಲ್ಲಿ ಹೋದರೆ ಒಂದು ಅರ್ಧ ಗಂಟೆ ಆಗ್ಬೋದು. ಮುಲ್ಲಿಕಟ್ಟೆಯಿಂದ ಒಳಗಡೆ ಹೋಗಬೇಕು ಗುಡ್ಡಮಡಿಗೆ. ಗುಡ್ಡಮಡಿಯಲ್ಲಿ ಪ್ರತಿ ವರ್ಷವೂ ಕೂಡ ಸೃಷ್ಟಿ ಇರುತ್ತೆ 2 ದಿನ. ಈ ವರ್ಷ ಕೂಡ ಸೃಷ್ಟಿ ಇದೆ, ಜನವರಿ 5 ಮತ್ತು 6ನೇ ತಾರೀಕಿಗೆ. ಇವಾಗ ನಾವು ಗುಡ್ಡಮಡಿ ಟೆಂಪಲ್ಗೆ ರೀಚ್ ಆದ್ವಿ. ಇವತ್ತು ಸುಬ್ರಹ್ಮಣ್ಯ ಷಷ್ಠಿ. ಇವತ್ತು ಜಾಸ್ತಿ ಜನನೇ ಇರಲಿಲ್ಲ ಇಲ್ಲಿ. ಹಾಗೆ ಇಲ್ಲಿ ಪ್ರತಿ ತಿಂಗಳು ಸಂಕ್ರಾಂತಿಗೆ ಸ್ವಲ್ಪ ಜಾಸ್ತಿ ಜನ ಇರ್ತಾರೆ ಅಂತ ಹೇಳ್ಬೋದು. ಯಾಕೆಂದರೆ ಹರಕೆ ಸೇವೆ ಎಲ್ಲ ಕೊಡುವರಿದ್ರೆ ಇಲ್ಲಿ ಸಂಕ್ರಾಂತಿಗೆ ಕೂಡ ಕೊಡ್ಬೋದು ಪ್ರತಿ ತಿಂಗಳು. ತುಲಾಭಾರ ಸೇವೆ ಅಥವಾ ಮಗುವಿನ ತೊಟ್ಟಿಲು ಸುತ್ತುವಂಥ ಸೇವೆ, ಎಲ್ಲ ಸೇವೆಯನ್ನು ಕೂಡ ಇಲ್ಲಿ ಸಂಕ್ರಾಂತಿಗೆ ಕೂಡ ಮಾಡ್ಬೋದು. ಹಾಗಾಗಿ ತುಂಬ ಜನ ಹರಕೆ ಇದ್ದವರು ಷಷ್ಠಿಗೆ ಫುಲ್ ರಶ್ ಇರ್ತಾರೆ ಅಲ್ವಾ ಜನ, ಹಾಗಾಗಿ ಸಂಕ್ರಾಂತಿಗೆ ಇಲ್ಲಿ ಜಾಸ್ತಿ ಜನ ಬರ್ತಾರೆ. ಇಲ್ಲಿ ಇವತ್ತು ಜಾಸ್ತಿ ಜನನೇ ಇರಲಿಲ್ಲ. ವಿಶೇಷವಾದ ದಿನದಕ್ಕಿಂತ ಮಾಮೂಲಿ ಬೇರೆ ಯಾವುದಾದ್ರೂ ದಿನದಲ್ಲಿ ಹೋದರೆ ದೇವರ ದರ್ಶನ ಮಾಡಲಿಕ್ಕೆ ತುಂಬಾ ಚೆನ್ನಾಗಿ ಆಗುತ್ತೆ, ಯಾಕೆಂದರೆ ರಶ್ ಇರೋದಿಲ್ಲ ಅಲ್ವಾ, ಹಾಗಾಗಿ. ಹಾಗೆ ಇಲ್ಲಿ ಸಂಕ್ರಾಂತಿ ದಿನ ಊಟ ಕೂಡ ಇರುತ್ತೆ. ಹಾಗೆ ನಾವು ಇಲ್ಲಿ ಬಾಳೆಗೊನೆ ಒಪ್ಪಿಸೋದು ಇತ್ತು, ಹಾಗಾಗಿ ಇಲ್ಲಿ ಪುರೋಹಿತರ ಹತ್ರ ಬಾಳೆಗೊನೆ ಕೊಟ್ವಿ. ಬಾಳೆಗೊನೆಯನ್ನು ಒಪ್ಪಿಸೋದಕ್ಕೆ ಚೀಟಿಯನ್ನು ಕೂಡ ಮಾಡಬೇಕಾಗುತ್ತೆ. ಹಾಗೆ 130 ರೂಪಾಯಿ ಕೊಟ್ಟರೆ ಇಲ್ಲಿ ಮಂಗಳಾರತಿಯನ್ನು ಕೂಡ ಮಾಡಿಕೊಡ್ತಾರೆ. ಗುಡ್ಡಮಡಿಯಲ್ಲಿರುವಂಥ ಈ ನಾಗದೇವರ ದರ್ಶನವನ್ನು ನೀವು ಕೂಡ ಮಾಡಿದ್ರಿ ಅಂತ ಅಂದ್ಕೊಳ್ತೀನಿ. ನಾಗದೇವರು ನಿಮಗೂ ಕೂಡ ಒಳ್ಳೆಯದನ್ನು ಮಾಡಲಿ. ಹಾಗೆಯೇ ತುಂಬಾ ಚೆನ್ನಾಗಿ ಪೂಜೆ ಎಲ್ಲ ನಡೀತು. ಇವಾಗ ಇಲ್ಲಿ ನೋಡ್ಬೋದು ನೀವು ನಾಗದೇವರ ಕಲ್ಲುಗಳು ಎಷ್ಟು ಇದೆ ಅಂತ ಹೇಳಿ. ನಾನು ಇಷ್ಟೊಂದು ನಾಗದೇವರ ಕಲ್ಲುಗಳನ್ನು ನೋಡ್ತಾ ಇರೋದು ಫಸ್ಟ್ ಟೈಮ್ ಅಂತ ಹೇಳ್ಬೋದು. ಗುಡ್ಡಮಡಿಯಲ್ಲಿರುವಂಥದ್ದು ತುಂಬಾ ಕಲ್ಲುಗಳು ಇದೆ ಇಲ್ಲಿ. ಹಾಗೆ ಇದು ನೋಡ್ತಾ ಇರ್ಬೋದು, ಇಲ್ಲಿ ಊಟವನ್ನು ಹಾಕ್ತಾರೆ ಸಂಕ್ರಾಂತಿ ದಿನ. ಆದರೆ ಇವತ್ತು ಊಟ ಇರಲಿಲ್ಲ. ನಮ್ಮನೆ ಮಕ್ಕಳು ನೋಡಿ ಫುಲ್ ಫ್ರೀಯಾಗಿ ಇಲ್ಲಿ ಆಟ ಆಡ್ತಾ ಇದ್ರು. ಇಲ್ಲಿ ಪೂಜೆಯನ್ನು ಮುಗಿಸ್ಕೊಂಡು ನಾವು ಇಲ್ಲಿಂದ ಹೊರಟ್ವಿ.
ನಾವು ನೆಕ್ಸ್ಟ್ ಬಂದಿದ್ದು ಕುಂಬಾಶಿಯಲ್ಲಿರುವಂಥ ಚಂಡಿಕಾ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ. ಹೊರಗಡೆಯಿಂದ ನೋಡ್ತಾ ಇರ್ಬೋದು ನೀವಿಲ್ಲಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂಥೇಳಿ. ನನಗಂತೂ ತುಂಬಾ ಖುಷಿಯಾಯಿತು. ನಾನು ಫಸ್ಟ್ ಟೈಮ್ ಬರ್ತಾ ಇರೋದು ಈ ದೇವಸ್ಥಾನಕ್ಕೆ. ಒಳಗಡೆ ಕೂಡ ತುಂಬಾ ಚೆನ್ನಾಗಿದೆ, ಆದರೆ ಕ್ಯಾಮರಾ ಅಲವ್ ಇರಲಿಲ್ಲ, ಹಾಗಾಗಿ ನಾನು ಒಳಗಡೆ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ. ಇದು ಇತ್ತೀಚೆಗೆ ನಿರ್ಮಾಣವಾದಂಥ ಒಂದು ದೇವಸ್ಥಾನ, ತುಂಬಾ ಚೆನ್ನಾಗಿದೆ ಮಾತ್ರ ಟೆಂಪಲ್. ಇವಾಗ ನಾವು ಪೂಜಾ ಸಾಮಗ್ರಿಗಳನ್ನು ತೆಗೆದುಕೊಂಡು ಒಳಗಡೆ ಹೋಗ್ತಾ ಇದ್ದೀವಿ ಇಲ್ಲಿ.
ಒಂದು ಕೈ ತಗೊಂಡಿದ್ದೇನೆ. ಹಾಂ. ಅಣ್ಣ.
ಇವಾಗ ನಾವು ನೆಕ್ಸ್ಟ್ ಬಂದಿದ್ದು ಆನೆಗುಡ್ಡೆಯಲ್ಲಿರುವಂಥ ಶ್ರೀ ವಿನಾಯಕ ದೇವಸ್ಥಾನಕ್ಕೆ. ನಾನು ಈ ದೇವಸ್ಥಾನಕ್ಕೆ ಕೂಡ ಆಲ್ರೆಡಿ ಬಂದಿದ್ದೆ. ನಾನು ಹೋಗದೇ ಇರುವಂಥ ದೇವಸ್ಥಾನ ಅಂದರೆ ಚಂಡಿಕಾ ಶ್ರೀ ದುರ್ಗಾ ಪರಮೇಶ್ವರಿ ಟೆಂಪಲ್ ಒಂದೇ. ಗುಡ್ಡಮಾಡಿ ಕೂಡ ನಾವು ಯಾವಾಗಲೂ ಕೂಡ ಹೋಗ್ತಾನೆ ಇರ್ತೀವಿ, ನಮಗೆ ಹತ್ತಿರ ಕೂಡ ಆಗುತ್ತೆ ಗುಡ್ಡಮಾಡಿ ಟೆಂಪಲ್. ಇಲ್ಲಿ ಆ ಕಡೆ ಎರಡು ತಟ್ಟಿರಾಯ ಕೂಡ ಇದೆ, ನೋಡ್ತಾ ಇರ್ಬೋದು. ಮಕ್ಕಳು ಅಲ್ಲಿ ಹೋಗ್ತೀನಿ ಅಂತೇಳಿ ಹಠ ಮಾಡ್ತಾಯಿದ್ರು. ನನ್ನ ಚಿಕ್ಕ ಮಗ ಅಂತೂ ತಟ್ಟಿರಾಯ ಅಂದರೆ ಅವನಿಗೆ ತುಂಬಾ ಇಷ್ಟ ಆಗುತ್ತೆ, ಹಾಗಾಗಿ ಅವನು ನನ್ನನ್ನು ಆ ಕಡೆ ಎಳ್ಕೊಂಡು ಹೋಗ್ತಾ ಇದ್ದ. ಇಲ್ಲಿ ನೋಡ್ಬೋದು ನೀವು ಇಲ್ಲಿ ತಟ್ಟಿರಾಯ. ಇವಾಗ ಆ ದೇವಸ್ಥಾನದ ಒಳಗಡೆ ಕ್ಯಾಮರಾ ಅಲವಿಲ್ಲ, ಹಾಗಾಗಿ ನಾನು ಇಲ್ಲಿ ಜಾಸ್ತಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ತುಂಬಾ ಚೆನ್ನಾಗಿದೆ ಅಲ್ವಾ ಟೆಂಪಲ್ ಎಂಟ್ರೆನ್ಸ್ ನೋಡೋದಕ್ಕೆ, ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದರು ಇಲ್ಲಿ. ನಾವು ಈ ಆನೆಗುಡ್ಡೆ ದೇವಸ್ಥಾನದಲ್ಲಿ ಪೂಜೆಯನ್ನು ಮುಗಿಸ್ಕೊಂಡು 12:30ಗೆ ಊಟದ ವ್ಯವಸ್ಥೆ ಕೂಡ ಸ್ಟಾರ್ಟ್ ಆಗಿತ್ತು. ಹಾಗೆ ಊಟವನ್ನು ಮಾಡಿಕೊಂಡು ಇಲ್ಲಿ ಒಂದು ಎದುರುಗಡೆ ಹೋದರೆ, ಅಂದರೆ ಆನೆಗುಡ್ಡೆ ದೇವಸ್ಥಾನದ ಸ್ಟ್ರೈಟ್ ರೋಡ್ನಲ್ಲಿ ಒಂದು 5 ನಿಮಿಷ ನಡೆದುಕೊಂಡು ಹೋದರೆ ಈ ನಾಗದೇವರ ಸನ್ನಿಧಿ ಸಿಗುತ್ತೆ. ಇಲ್ಲಿ ಬಂದ್ವಿ ನಾವು. ಇಲ್ಲಿ ಕೈಯನ್ನು ಮುಗಿದ್ಕೊಂಡು ಮತ್ತೆ ಒಂದು ದೇವಸ್ಥಾನ ಕೂಡ ಇದೆ ಇದರ ಪಕ್ಕದಲ್ಲೇ. ಇಲ್ಲಿ ಬೋರ್ಡನ್ನು ಹಾಕಿದ್ರು, ಗಂಗಾ ಸನ್ನಿಧಾನದ ಹರಿಹರ ದೇವರು ಅಂತೇಳಿ. ಇಲ್ಲಿ ಸ್ಟೆಪ್ಸ್ ಇಳಿದುಕೊಂಡು ಹೋಗಬೇಕಾಗುತ್ತೆ ನಾವು. ನಾನು ಯಾವಾಗಲೂ ಕೂಡ ಈ ಟೆಂಪಲ್ಗೆ ಹೋಗಿದ್ದಿಲ್ಲ, ಆನೆಗುಡ್ಡೆ ಟೆಂಪಲ್ಗೆ ಹೋಗಿದ್ದೆ, ಆದರೆ ಇಲ್ಲಿ ಯಾವತ್ತೂ ಕೂಡ ಹೋಗಿದ್ದಿಲ್ಲ. ಇವಾಗ ನಾನು ಮತ್ತು ನನ್ನ ಚಿಕ್ಕ ಮಗ ನಡ್ಕೊಂಡು ಹೋಗ್ತಾ ಇದ್ದೀವಿ ನಿಧಾನವಾಗಿ.
ಬಾಮಿ.
ಇಲ್ಲಿ ಮೇಲೆ ಎಷ್ಟು ಹೀಟ್ ಇದೆ ಅಲ್ವಾ, ಅಂದರೆ ಬಿಸಿಲಿಗೆ ತುಂಬಾ ಸೆಕೆ ಆಗ್ತಾ ಇತ್ತು. ಆದರೆ ಇಲ್ಲಿಗೆ ಬಂದವಾಗ ಕೆರೆ ಇತ್ತಲ್ವ, ನೀರು ಇತ್ತಲ್ವ, ತುಂಬಾ ಕೋಲ್ಡ್ ಆಗಿತ್ತು ವಾತಾವರಣ. ಏನೋ ಒಂದು ರೀತಿ ತುಂಬಾ ಖುಷಿ ಆಯಿತು ಮಾತ್ರ, ತುಂಬಾ ಚೆನ್ನಾಗಿತ್ತು ದೇವಸ್ಥಾನ. ಇಲ್ಲಿ ನಾವು ದರ್ಶನ ಮಾಡಿಕೊಂಡು ಮನೆ ಕಡೆ ಹೊರಟ್ವಿ. ಮನೆಗೆ ಹೋಗಬೇಕಾದ್ರೆ ಮಧ್ಯಾಹ್ನ 3 ಗಂಟೆ ಆಗಿತ್ತು. ಫ್ರೆಂಡ್ಸ್, ಈ ವಿಡಿಯೋನ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕಾನನ್ನು ಕೂಡ ಕ್ಲಿಕ್ ಮಾಡಿ. ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ಎಲ್ಲ ವೀಡಿಯೋಸ್ಗಳ ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತೆ. ಹಾಗಾಗಿ ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.